Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
Raichur ಇನ ಜಿಲ್ಲಾ ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಶುಕ್ರವಾರ ನಡೆದ ಕೆಡಿಪಿ ಸಭೆಯಲ್ಲಿ ಅಧಿಕಾರಿಯೊಬ್ಬರು ಮೊಬೈಲ್ನಲ್ಲಿ ರಮ್ಮಿ ಆಟ ಆಡಿದರು. ಇಲ್ಲಿಯ ಜಿಲ್ಲಾ ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಶುಕ್ರವಾರ ನಡೆದ ಕೆಡಿಪಿ ಸಭೆಯಲ್ಲಿ ಸಭಾ ಗೌರವ ಕಾಯ್ದುಕೊಳ್ಳುವಂತೆ ಜಿಲ್ಲೆಯ ಶಾಸಕರು ಜಿಲ್ಲಾ ಉಸ್ತುವಾರಿ ಸಚಿವರನ್ನು ತರಾಟೆಗೆ ತೆಗೆದುಕೊಳ್ತಿದ್ರೆ ಕೆಲವು ಅಧಿಕಾರಿಗಳು ಮೊಬೈಲ್ ನೋಡುತ್ತಾ ಕಾಲ ಕಳೀತಾ ಇದ್ರು.
ಟ್ರಾನ್ಸ್ಫರ್ ಆಗಿದೆ ಅನ್ನೋದು ರೈತರ ಕೂಗು, ರೈತರ ಅಪಾದನೆ.
ಇಲ್ಲ, ಇಲ್ಲ, ಇಲ್ಲ. ಸರಿ, ಅಲ್ಲ, ಅದ್ರ ಜೊತೆಗೆ
ಅಲ್ಲ, ನಿಮ್ ಭಾಗದಲ್ಲಿ ಇರ್ಬೋದು, ನಿ- ನಿಮ್ ಭಾಗದಲ್ಲಿ ಇರ್ಬೋದು.
ಆಗ
Raichur ತಾಲೂಕು, Raichur ಸಿಟಿ ನಾನು ಹೇಳ್ತಾ ಇದ್ದೇನೆ, ಈ ಪರಿಸ್ಥಿತಿ ಉದ್ಭವ ಆಗಿದೆ. ಇದು ಪ- ಪತ್ರಿಕೆಗಳಲ್ಲಿ ಕೂಡ ಬಂದಿದೆ.
ಸರ್, ಈಗ
ಈಗ ಈಗ ಮಾನ್ಯ
ಒಂದು ನಿಮಿಷ ಸರ್. ಈಗ ಫಿಫ್ಟಿ ತ್ರೀ ಪರ್ಸೆಂಟ್ ಬಿತ್ತನೆ ಆಗಿದೆ. ಇವರು ರಿಕ್ವೈರ್ಮೆಂಟ್ ನವೆಂಬರ್ ವರೆಗೆ ಇಲ್ಲಿವರೆಗೆ ಎಷ್ಟು ಮಾಡಿದ್ದೀರಿ?
ಸೆಪ್ಟೆಂಬರ್ ವರೆಗೆ ಎರಡು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಮೆಟ್ರಿಕ್ ಟನ್ ಇದೆ.
ಸೊಸೈಟಿ ಸೊಸೈಟಿಗಳಲ್ಲಿ
ಅದರಲ್ಲಿ ಎಷ್ಟು ಕನ್ಸ್ಯೂಮ್ ನಿಮ್ಮ ಅಲೋಕೇಶನ್ ಪ್ರಕಾರ ಎಷ್ಟು ಯುಟಿಲೈಸ್ ಆಗಿದೆ ಇಲ್ಲಿವರೆಗೆ?
ಎಷ್ಟು ಯುಟಿಲೈಸ್ ಆಗಿದೆ ಸರ್?
ಒಂದು ಲಕ್ಷ ನಲವತ್ತೈದು ಸಾವಿರ ಮೆಟ್ರಿಕ್ ಟನ್ ಬಂದಿದೆ.
ಆಗ್ಬೇಕು.
ಇನ್ನು ಎರಡು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಅಪ್ ಟು ಎಂಟೈರ್ ಖರೀಫ್ ಸೀಸನ್ ಗೆ ಸರ್. ಅದರಲ್ಲಿ ಈಗ ಒಂದು ಲಕ್ಷ ನಲವತ್ತೈದು ಸಾವಿರ ನಮಗೆ ಗೊಬ್ಬರ ಬಂದಿದೆ.
ಅಂದ್ರೆ ಇನ್ನು ತೊಂಬತ್ತು ಸಾವಿರ ಕಡಿಮೆ.
ಮಾಡಿ ಸರ್, ಸರ್ಕಾರಕ್ಕೂ ಕೆಟ್ಟ ಹೆಸರು ತರ್ತಾ ಇದೆ ಸರ್ ಇದನ್ನು.
ಈಗ ಈಗ ಜಲಧಾರೆ ಬಗ್ಗೆ ಎಲ್ಲಾ ಶಾಸಕರಿಗೆ ಆಕ್ಷೇಪ ಇದೆ. ಅದಕ್ಕೆ ಸಿಇಒ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.